pausha putrada ekadashi ಉಪವಾಸವನ್ನು ಎಲ್ಲ ವಿವಾಹಿತ ಸ್ತ್ರೀಯರು ಮತ್ತು ಮಕ್ಕಳಿಲ್ಲದ ಪುರುಷರು ಆಚರಿಸುತ್ತಾರೆ. ಸ್ನೇಹಿತರೆ, ಸಂತಾನ ಭಾಗ್ಯ ದೊರೆಯಲಿ, ಮಕ್ಕಳಿಗೆ ಇದ್ದ ತೊಂದರೆಗಳನ್ನು ದೂರಾಗಲಿ ಎಂದು ಪುತ್ರದ ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತದೆ. ಶ್ರೀ ವಿಷ್ಣುವಿನ ಆಶೀರ್ವಾದದಿಂದ ನಮ್ಮ ಮಕ್ಕಳು ನಮಗೆ ಮಕ್ಕಳು ಒಲಿಯುತ್ತಾರೆ ಎನ್ನುವಂತಹ ನಂಬಿಕೆ ಇರುತ್ತದೆ ಸ್ನೇಹಿತರೆ ಈ ದಿನ. ಹಾಗಾಗಿ ವಿವಾಹಿತ ಮಹಿಳೆಯರು ಮತ್ತು ಪುರುಷರು ಈ ವ್ರತವನ್ನು ಆಚರಿಸುತ್ತಾರೆ. ಹಾಗಾದರೆ ಪೌಷಪುತ್ರದ ಏಕಾದಶಿಯ ನಾವು ಯಾವ ದಿನ ಆಚರಿಸಬೇಕು ಮತ್ತು ಇದರ ಶುಭ ಮುಹೂರ್ತ ಮತ್ತು ಪೂಜೆಯ ಸಮಯ ಮತ್ತು ಪಾರಣ ಸಮಯವನ್ನು ನೋಡಿ ಸ್ನೇಹಿತರೆ. ಪೌಷಪುತ್ರದ ಏಕಾದಶಿಯನ್ನು ನಾವು ಪೌಷ ಶುಕ್ಲ ಏಕಾದಶಿಯ ದಿನಾಂಕ ಪ್ರಾರಂಭವಾಗುವುದು ಜನವರಿ 20ರಂದು ಸಂಜೆ 7:27ಕ್ಕೆ ಇದು ಪ್ರಾರಂಭವಾಗಲಿದೆ ಮತ್ತು ಪೌಷ ಶುಕ್ಲ ಏಕಾದಶಿಯ ದಿನಾಂಕವು ಮುಕ್ತಾಯಗೊಳ್ಳುವುದು 21ನೇ ಜನವರಿ ಸಂಜೆ 7:28ಕ್ಕೆ ಇದು ಮುಕ್ತಾಯಗೊಳ್ಳಲಾಗಿದೆ. ಹೀಗಾಗಿ ನಾವು 21ರಂದು ಈ ಏಕಾದಶಿಯನ್ನು ಆಚರಿಸ. ಸ್ನೇಹಿತರೆ, ಏಕಾದಶಿಯ ಉಪವಾಸವು ಯಾವಾಗಲೂ ಸೂರ್ಯೋದಯದೊಂದಿಗೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಉದಯದ ನಂತರವನ್ನು ನಾವು ಈ ಏಕಾದಶಿ ವ್ರತವನ್ನು ಆಚರಿಸಬೇಕು. ಅದಲ್ಲದೆ ನೋಡಿ ಸ್ನೇಹಿತರೆ, ವಿಷ್ಣು ಪೂಜೆಯನ್ನು ಮಾಡಲು ಸಮಯ ಬೆಳಗ್ಗೆ 8:34ರಿಂದ ಮಧ್ಯಾಹ್ನ 12:32ರವರೆಗೆ ನಾವು ವಿಷ್ಣು ಪೂಜೆಯನ್ನು ಮಾಡಬಹುದು. ಅದಲ್ಲದೆ ಈ ಪೌಷ ಪುತ್ರದ ಏಕಾದಶಿಯ ಪಾರಣ ಸಮಯ ಸ್ನೇಹಿತರೆ, ಜನವರಿ 22ರಂದು 7:14ರಿಂದ ಪ್ರಾರಂಭವಾಗಿ 9:21 ಈ ನಮ್ಮ ಪಾರಣ ಸಮಯ ಇರಲಿದೆ. ಸ್ನೇಹಿತರೆ, ಈ ಪೌಷಪುತ್ರದ ಏಕಾದಶಿಯ ಮಹತ್ವದೊಂದಿಗೆ ಒಂದು ಕಥೆ ಕೂಡ ಬರುತ್ತದೆ ಸ್ನೇಹಿತರೆ. ಪುತ್ರದ ಏಕಾದಶಿಯು ಪುತ್ರವನ್ನು ಕೊಡುವಂತಹ ಎಂಬ ಅರ್ಥವನ್ನು ನೀಡುತ್ತದೆ. ಪೌಷ ಮಾಸದಲ್ಲಿ ಬರುವುದರಿಂದ pausha putrada ekadashi ಎಂದು ಇದಕ್ಕೆ ಕರೆಯುತ್ತಾರೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಮರಣದ ಸಮಯದಲ್ಲಿ ಮಗ ಪ್ರಮುಖ ವಿಧಿಗಳನ್ನು ಮಾಡಬೇಕೆಂದು ಹೇಳಲಾಗುತ್ತದೆ. ಮಗ ತಂದೆ ತಾಯಿಯ ಅಂತಿಮ ಸಂಸ್ಕಾರದಿಂದ ಮಾತ್ರ ತಂದೆ ತಾಯಿಯರ ಆತ್ಮಕ್ಕೆ ಮೋಕ್ಷವನ್ನು ಸಿಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹೀಗಾಗಿ ಪುತ್ರ ಸಂತಾನದ ಸಂತೋಷವನ್ನು ಪಡೆಯಲು ಪುತ್ರದ ಏಕಾದಶಿಯ ಉಪವಾಸವನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಇಂಥದ್ದೇ ಅನೇಕ ಮಾಹಿತಿಗಳಿಗಾಗಿ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.